ಇವತ್ತು ತುಂಬಾ ಅಪರೂಪವಾದ ವಿಡಿಯೋ ಅಂತಲೇ ಅನ್ಬಹುದು. ಎಲ್ಲರ ಮನೆಗೂ ಅಷ್ಟೇ, ಮತ್ತು ಈ ವ್ಯಾಪಾರ ಮಾಡೋ ಜಾಗನೇ ಆಗಿರಬಹುದು, ಎಲ್ಲರ ಮನೇಲೂ ಈ ವ್ಯಾಪಾರ ಮಾಡೋ ಜಾಗದಲ್ಲೂ ಈ ದೃಷ್ಟಿದೋಷ ಅನ್ನೋದು ಇದ್ದೇ ಇರುತ್ತೆ. ಈ ಮನುಷ್ಯರ ಒಂದು ದೃಷ್ಟಿಗೆ ಯಾವುದೇ ಒಂದು ಕಲ್ಲಾಗಿದ್ರೂ ಸಿಡ್ದೋಗುತ್ತೆ ಅನ್ನೋದು ನಿಜ ಅಲ್ವಾ? ಹಾಗಾಗಿ ನೀವು ಏನು ಮಾಡಬೇಕು, ಈ ದೃಷ್ಟಿ ಹೋಗಲಿಕ್ಕೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣಬೇಕು ಅನ್ನೋದಾದರೆ ಇವತ್ತು ಅಪರೂಪದ ಒಂದು ವಿಡಿಯೋ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೋಡಿ, ಕೆಲವೊಂದಷ್ಟು ಜನಗಳಿಗೆ ಗೊತ್ತೇ ಇರಲ್ಲ ಏನಪ್ಪ ಇದು ಅಂತ. ನೋಡಿ, ಕಾಣಿಸ್ತಿದ್ಯಾ? ನೋಡಿ ನೋಡಿ ಈ ರೀತಿ ನೋಡಿ ಎಷ್ಟು ಶಾರ್ಪ್ ಇದೆ ನೋಡಿ. ಈ ಗರುಡ ಶಕ ಅಂತ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ತಗೊಂಡು ಬಂದು ನೀವು ಈ ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿನಗಳಲ್ಲಿ ಮತ್ತು ಈ ತರಹದ ಈ ಗುರುವಾರ ಶುಕ್ರವಾರದ ದಿನ ಇದನ್ನು ತಗೊಂಡು ಬಂದು ನಿಮ್ಮ ಮನೆಗೆ ಆಗಿರಲಿ, ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇದನ್ನು ಕಟ್ಟೋದ್ರಿಂದ ಎಲ್ಲ ದೃಷ್ಟಿಗಳು, ಈಗ ಯಾರ ಮಕ್ಕಳ ದೃಷ್ಟಿನೇ ಆಗಿರಲಿ, ಮತ್ತು ಈ ದೊಡ್ಡ ದೃಷ್ಟಿ, ಮತ್ತು ಪ್ರಾಣಿ ಪಕ್ಷಿಗಳ ದೃಷ್ಟಿ, ಯಾವುದೇ ಒಂದು ದೃಷ್ಟಿ, ನರ ದೃಷ್ಟಿನೇ ಆಗಿರಬಹುದು, ಇದನ್ನೆಲ್ಲ ತೊಲಗಿಸಿ ಇದನ್ನೆಲ್ಲ ನಿಮಗೆ ತೊಲಗಿಸ್ಬಿಟ್ಟು ತುಂಬ ಅಭಿವೃದ್ಧಿ ಅನ್ನೋದು ಕಾಣಂಗೆ ಮಾಡುತ್ತೆ ಈ ಗರುಡ ಶಕ. ನೋಡಿ, ಇದನ್ನು ನೀವು ಈ ಗ್ರಂಥಿಗೆ ಅಂಗಡಿಗಳಲ್ಲಿ ತೊಗೊಂಡು ಬನ್ನಿ. ಇವಾಗ ನಾನು ಏನು ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆದಷ್ಟು ನೀವು ಈ ವೈಟ್ ದಾರ ಮತ್ತು ಈ ಕಪ್ಪು ದಾರ, ಅಂದರೆ ವೈಟು ಮತ್ತು ಕಪ್ಪು ಈ ದಾರನೇ ಉಪಯೋಗಿಸ್ಬೇಕು, ಬೇರೆ ಯಾವ ಕಲರು ನೀವು ಉಪಯೋಗಿಸ್ಬಾರ್ದು. ಮತ್ತು ನೋಡಿ, ನಾನು ಆಲ್ರೆಡಿ ಈ 9 ಎಳೆ ಅಂತ ಮಾಡಿಟ್ಟಿದ್ದೀನಿ ನೋಡಿ. ಈ 9 ಎಳೆ ದಾರನೇ ತಗೋಬೇಕು. ಯಾಕೆ ಅಂದರೆ ಈ 9 ಎಳೆ ತಗೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲೇ ಆಗಿರಲಿ, ಈ ಅಂಗಡಿಗಳಲ್ಲೇ ಆಗಿರಲಿ, ದೃಷ್ಟಿ ಅನ್ನೋದು, ಕಣ್ಣನ್ನೋದು ಹಾಕಿರ್ತಾರೆ. ಹಾಗಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ನೋಡಿ, ಈ ರೀತಿ ಇರುತ್ತಲ್ಲ ಈ ಗರುಡ ಶಕ, ಇದನ್ನು ನೀವು ಏರಿಸಬೇಕು ನೋಡಿ. ತುಂಬ ಈಸಿಯಾಗೆ ಮಾಡಬಹುದು ನೀವು. ಇದು ಮೇಲ್ ಬರಬೇಕು ಮತ್ತು ಈ ಭಾಗ ಕೆಳಗೆ ಬರಬೇಕು ನೋಡಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ ನೋಡಿ, ಒಂದು ನಿಂಬೆಹಣ್ಣು, ಈಗ ಮೆಣಸಿನ್ಕಾಯಿ ನೀವು 5 ಅಥವಾ 7 ಹಾಕಬಹುದು. ನೋಡಿ, ನಾವು ಈ ರೀತಿ ಮನೆಗೆ ಆಗಿರಲಿ, ಈ ವ್ಯಾಪಾರ ಮಾಡುವ ಸ್ಥಳ, ಯಾವುದೇ ಅಂಗಡಿಗಳು, ಈ ವ್ಯಾಪಾರ ವಹಿವಾಟು ಮಾಡುವ ಸ್ಥಳದಲ್ಲಿ ಈ ರೀತಿ ನೀವು ಮಾಡಿ ಹಾಕೋದ್ರಿಂದ ತುಂಬಾ ಇದು ಪವರ್ಫುಲ್ಲು ಅಂತಲೇ ಹೇಳ್ಬಹುದು. ಯಾವುದೇ ಕೆಟ್ಟ ಕಣ್ಣಿನ ದೃಷ್ಟಿ ಇದ್ರೂ ಇದು ನಿವಾರಣೆ ಮಾಡುತ್ತೆ, ನಿರ್ಮೂಲನೆ ಮಾಡುತ್ತೆ. ನೋಡಿ, ನಾನು ಒಂದು 5 ಸೇರಿಸ್ತಾ ಇದ್ದೀನಿ. ನೋಡಿ, ನೋಡಿದ್ರಲ್ಲ ನೋಡಿ, ಈ ರೀತಿ ನೀವು ಮನೆಗೆ ಹಾಕೋದ್ರಿಂದ, ಅಂಗಡಿಗೆ ಹಾಕೋದ್ರಿಂದ ಎಲ್ಲ ದೃಷ್ಟಿಗಳಿಂದ ನೀವು ನಿರ್ಮೂಲನೆ ಆಗಿ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ, ಏಳಿಗೆ, ಯಶಸ್ಸು ಅನ್ನೋದು ಕಾಣ್ತಾ ಹೋಗ್ತೀರ. ಈ ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಕೂಡ ಆಗ್ತಾ ಹೋಗುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ನೋಡಿದ್ರಲ್ಲ, ಈಗ ನಾನು ಮತ್ತೊಂದು ಟೈಪಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಕೂಡ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಒಂದು ಈ ಗಾಜಿನ ಬೌಲ್ ತಗೊಳ್ಳಿ. ಗಾಜೇ ಆಗಬೇಕು. ಗಾಜು ಯಾಕೆ ಅಂದರೆ ಕುಜಕಾರಕ. ಹಾಗಾಗಿ ಈ ಗಾಜಿನ ಬೌಲ್ ತಗೊಂಡು ಇದ್ರ ತುಂಬ ಕಲ್ಲುಪ್ಪನ್ನು ಸೇರಿಸಿ, ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ ಮತ್ತು ಈ ಬಿಳಿ ಸಾಸಿವೆ ಅನ್ನೋದು ಇರುತ್ತೆ ಎಲ್ಲರ ಮನೆಯಲ್ಲೂ. ಇಲ್ಲ ಅಂದರೆ ತೊಗೊಂಡು ಬನ್ನಿ ಒಂದು 10 ರೂಪಾಯಿದು. 3 ಮಿಕ್ಸ್ ಮಾಡಿಬಿಟ್ಟು ಇದು ಈಶಾನ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ನರದೃಷ್ಟಿನೇ ಆಗಿರಲಿ, ಮಾಟ ಮಂತ್ರನೇ ಆಗಿರಲಿ, ಯಾವುದೇ ತರಹದ ಈ ದೋಷ, ಯಾವುದೇ ದೃಷ್ಟಿಗಳಿದ್ರೂ ಇದರಿಂದ ನೀವು ನಿವಾರಣೆ ಮಾಡ್ಕೋಬಹುದು. ಹಾಗಾಗಿ ಇದು ನಿಮ್ಮ ಈಶಾನ್ಯ, ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕು ಅಂತ ಇರುತ್ತಲ್ಲ, ಅದರಲ್ಲಿ ನೀವು ಇದನ್ನು ಇಡಿ. ಮತ್ತು ಇದನ್ನು ನೀವು ತಿಂಗಳಿಗೊಂದ್ಸಲ, ಸಾಧ್ಯವಾದರೆ 15 ದಿನಕ್ಕೊಂದ್ಸಲ ಇದನ್ನು ಚೇಂಜ್ ಮಾಡಿ. ಇದು ನೀರಿನಲ್ಲಿ ಕರಗಿಸ್ಬಿಟ್ಟು ನೀವು ಯಾವುದಾದ್ರೂ ಒಂದು ಡ್ರೈನೇಜ್ಗೋ ಇಲ್ಲಾಂದರೆ ಎಲ್ಲಾದರೂ ನಿಮಗೆ 3 ದಾರಿ ಅಂತ ಇರುತ್ತಲ್ಲ, ಅಲ್ಲಿ ನೀವು ಉಪ್ಪನ್ನು ಹೋಗಿ ಹಾಕಬಹುದು. ಇಲ್ಲಾಂದರೆ ನೀರಲ್ಲಿ ಕರಗಿಸ್ಬಿಟ್ಟು ಈ ಡ್ರೈನೇಜು, ಈ ಹ್ಯಾಂಡ್ ವಾಶ್ ಅಂತ ಇರುತ್ತಲ್ಲ, ಅಲ್ಲಿ ಕೂಡ ನೀವು ಹಾಕಬಹುದು. ನೋಡಿದ್ರಲ್ಲ, ಈಗ ನಾನು ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮನೆಯಲ್ಲೂ ಮಾಡ್ಕೋಬಹುದು, ಮತ್ತು ಇಲ್ಲ ಅಂದರೆ ನೀವು ಈ ವ್ಯಾಪಾರ ಮಾಡ್ತೀರಲ್ಲ ಆ ಸ್ಥಳಗಳಲ್ಲಿ ಮಾಡ್ಕೋಬೇಕು. ಇದಕ್ಕೂ ಕೂಡ ನಿಮಗೆ ಈ ಗಾಜಿನ ಗ್ಲಾಸೇ ಬೇಕಾಗುತ್ತೆ. ಈ ಗಾಜಿನ ಗ್ಲಾಸ್ನ ತಗೊಂಡು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ. ಈ ನೀರಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ, ಎಲ್ಲರ ಮನೆಯಲ್ಲೂ ಕೂಡ ಈ ದೃಷ್ಟಿ ಅನ್ನೋದು ಹಾಗೇ ಆಗಿರುತ್ತೆ. ಹಾಗಾಗಿ ನೀವು ಈ ನೋಡಿ, ಹಸಿರು ಬೇಡ, ಈ ರೀತಿ ಈ ಹಣ್ಣು ಆಗಿರುವ ಈ ನಿಂಬೆ ಹಣ್ಣನ್ನು ತಗೊಂಡು ಇದರೊಳಗಡೆ ಹೀಗೆ ಹಾಕಿ ನೋಡಿ, ಈ ರೀತಿ ತೇಲ್ಬೇಕು.
ಈ ರೀತಿ ತೇಲಿದ್ರೆ ಮನೆಗೆ ತುಂಬಾ ಶುಭ ಅಂತಲೇ ಹೇಳ್ಬಹುದು. ಹಾಗಾಗಿ ನೀವು ನಾನಿವಾಗ ಈ ವಿಡಿಯೋದಲ್ಲಿ ಮೂರು ಥರದ್ದು ನಿಮಗೆ ತೋರಿಸಿದ್ದೀನಿ. ಈ ಮೂರು ಥರದ್ರಲ್ಲಿ ನಿಮಗೆ ಯಾವುದು ಸಾಧ್ಯವಾಗುತ್ತೆ ಅದನ್ನು ನೀವು ಮಾಡ್ಕೋಬಹುದು. ನೋಡಿ, ಈ ನಿಂಬೆಹಣ್ಣು ಯಾವಾಗ ಕೆಳಗಡೆ ಬಂದು ಬೀಳುತ್ತೆ ಆಗ ನಿಮ್ಮ ಮನೆಗೆ ದೃಷ್ಟಿ ಆಗಿದೆ ಅಂತ ಅರ್ಥ. ನೀವು ಆದಷ್ಟು ಇದನ್ನು ನೋಡ್ಕೊತಾ ಇರಬೇಕು. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರ ಮನೆಯಲ್ಲೂ ಮನಸ್ಸಿನಲ್ಲೂ ನೋಡಿದ್ರಲ್ಲ. ಈಗ ನಾನು ಮತ್ತೊಂದು ಟೈಪಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಕೂಡ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಒಂದು ಈ ಗಾಜಿನ ಬೌಲ್ ತಗೊಳ್ಳಿ. ಗಾಜೇ ಆಗಬೇಕು. ಗಾಜು ಯಾಕೆ ಅಂದರೆ ಕುಜಕಾರಕ. ಹಾಗಾಗಿ ಈ ಗಾಜಿನ ಬೌಲ್ ತಗೊಂಡು ಇದ್ರ ತುಂಬ ಕಲ್ಲುಪ್ಪನ್ನು ಸೇರಿಸಿ, ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ ಮತ್ತು ಈ ಬಿಳಿ ಸಾಸಿವೆ ಅನ್ನೋದು ಇರುತ್ತೆ ಎಲ್ಲರ ಮನೆಯಲ್ಲೂ. ಇಲ್ಲ ಅಂದರೆ ತೊಗೊಂಡು ಬನ್ನಿ ಒಂದು 10 ರೂಪಾಯಿದು. ಮೂರು ಮಿಕ್ಸ್ ಮಾಡಿಬಿಟ್ಟು ಇದು ಈಶಾನ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ನರದೃಷ್ಟಿನೇ ಆಗಿರಲಿ, ಮಾಟ ಮಂತ್ರನೇ ಆಗಿರಲಿ, ಯಾವುದೇ ತರಹದ ಈ ದೋಷ, ಯಾವುದೇ ದೃಷ್ಟಿಗಳಿದ್ರೂ ಇದರಿಂದ ನೀವು ನಿವಾರಣೆ ಮಾಡ್ಕೋಬಹುದು. ಹಾಗಾಗಿ ಇದು ನಿಮ್ಮ ಈಶಾನ್ಯ, ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕು ಅಂತ ಇರುತ್ತಲ್ಲ, ಅದರಲ್ಲಿ ನೀವು ಇದನ್ನು ಇಡಿ. ಮತ್ತು ಇದನ್ನು ನೀವು ತಿಂಗಳಿಗೊಂದ್ಸಲ, ಸಾಧ್ಯವಾದರೆ 15 ದಿನಕ್ಕೊಂದ್ಸಲ ಇದನ್ನು ಚೇಂಜ್ ಮಾಡಿ. ಇದು ನೀರಿನಲ್ಲಿ ಕರಗಿಸ್ಬಿಟ್ಟು ನೀವು ಯಾವುದಾದ್ರೂ ಒಂದು ಡ್ರೈನೇಜ್ಗೋ ಇಲ್ಲಾಂದರೆ ಎಲ್ಲಾದರೂ ನಿಮಗೆ ಮೂರು ದಾರಿ ಅಂತ ಇರುತ್ತಲ್ಲ, ಅಲ್ಲಿ ನೀವು ಉಪ್ಪನ್ನು ಹೋಗಿ ಹಾಕಬಹುದು. ಇಲ್ಲಾಂದರೆ ನೀರಲ್ಲಿ ಕರಗಿಸ್ಬಿಟ್ಟು ಈ ಡ್ರೈನೇಜು, ಈ ಹ್ಯಾಂಡ್ ವಾಶ್ ಅಂತ ಇರುತ್ತಲ್ಲ, ಅಲ್ಲಿ ಕೂಡ ನೀವು ಹಾಕಬಹುದು. ನೋಡಿದ್ರಲ್ಲ, ಈಗ ನಾನು ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮನೆಯಲ್ಲೂ ಮಾಡ್ಕೋಬಹುದು, ಮತ್ತು ಇಲ್ಲ ಅಂದರೆ ನೀವು ಈ ವ್ಯಾಪಾರ ಮಾಡ್ತೀರಲ್ಲ ಆ ಸ್ಥಳಗಳಲ್ಲಿ ಮಾಡ್ಕೋಬೇಕು. ಇದಕ್ಕೂ ಕೂಡ ನಿಮಗೆ ಈ ಗಾಜಿನ ಗ್ಲಾಸೇ ಬೇಕಾಗುತ್ತೆ. ಈ ಗಾಜಿನ ಗ್ಲಾಸ್ನ ತಗೊಂಡು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ. ಈ ನೀರಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ, ಎಲ್ಲರ ಮನೆಯಲ್ಲೂ ಕೂಡ ಈ ದೃಷ್ಟಿ ಅನ್ನೋದು ಹಾಗೇ ಆಗಿರುತ್ತೆ. ಹಾಗಾಗಿ ನೀವು ಈ ನೋಡಿ, ಹಸಿರು ಬೇಡ, ಈ ರೀತಿ ಈ ಹಣ್ಣು ಆಗಿರುವ ಈ ನಿಂಬೆ ಹಣ್ಣನ್ನು ತಗೊಂಡು ಇದರೊಳಗಡೆ ಹೀಗೆ ಹಾಕಿ ನೋಡಿ, ಈ ರೀತಿ ತೇಲ್ಬೇಕು. ಈ ರೀತಿ ತೇಲಿದ್ರೆ ಮನೆಗೆ ತುಂಬಾ ಶುಭ ಅಂತಲೇ ಹೇಳ್ಬಹುದು. ಹಾಗಾಗಿ ನೀವು ನಾನಿವಾಗ ಈ ವಿಡಿಯೋದಲ್ಲಿ ಮೂರು ಥರದ್ದು ನಿಮಗೆ ತೋರಿಸಿದ್ದೀನಿ. ಈ ಮೂರು ಥರದ್ರಲ್ಲಿ ನಿಮಗೆ ಯಾವುದು ಸಾಧ್ಯವಾಗುತ್ತೆ ಅದನ್ನು ನೀವು ಮಾಡ್ಕೋಬಹುದು. ನೋಡಿ, ಈ ನಿಂಬೆಹಣ್ಣು ಯಾವಾಗ ಕೆಳಗಡೆ ಬಂದು ಬೀಳುತ್ತೆ ಆಗ ನಿಮ್ಮ ಮನೆಗೆ ದೃಷ್ಟಿ ಆಗಿದೆ ಅಂತ ಅರ್ಥ. ನೀವು ಆದಷ್ಟು ಇದನ್ನು ನೋಡ್ಕೊತಾ ಇರಬೇಕು. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರ ಮನೆಯಲ್ಲೂ ಮನಸ್ಸಿನಲ್ಲೂ ಈ ಎಲ್ಲರ ಮನೆಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಈ ದೃಷ್ಟಿ ಅನ್ನೋದು ಆಗಿರುತ್ತೆ ಅಲ್ವಾ? ಹಾಗಾಗಿ ನೀವು ಇದು ಒಂದೊಂದೇ ಪ್ರಯತ್ನ ಮಾಡಿ, ನಿಮಗೆ ಶುಭ ಫಲಗಳು ಅನ್ನೋದು ಮನೆಯಲ್ಲಿ ದೊರಕುತ್ತೆ ಮತ್ತು ಅಂಗಡಿಗಳಲ್ಲೂ ಈ ದುಪ್ಪಟ್ಟು ಲಾಭ ಅನ್ನೋದು ಸಿಗುತ್ತೆ. ಹಾಗಾಗಿ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪದ್ಮಾ ಕಿಚನ್ ವ್ಲಾಗಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ತುಂಬಾ ಉಪಯುಕ್ತಕರವಾದ ನಾನು ಟ್ರಿಪ್ಸ್ನ ಕೊಡ್ತಾನೇ ಇರ್ತೀನಿ. ಮತ್ತು ಈ ಸರಳವಾದ ತಂತ್ರಗಳು ಮಾಡ್ತಾನೇ ಇರಿ. ಮನೆಯಲ್ಲಿ ಯಾವುದೇ ತರಹದ ನಿಮಗೆ ಈ ದೋಷಗಳು, ನರದೋಷಗಳು, ಮಾಟ ಮಂತ್ರ ಏನೇ ಆಗಿರಲಿ, ಈ ಕಣ್ಣು ದೃಷ್ಟಿ ಅನ್ನೋದು ಈ ಕಲ್ಲು ಕೂಡ ಕರಗಿಸುತ್ತೆ. ಹಾಗಾಗಿ ಕಣ್ಣು ದೃಷ್ಟಿ ಬಿತ್ತು ಅಂದರೆ ಅವರು ಸರ್ವನಾಶ ಆಗೋದು ಗ್ಯಾರಂಟಿ. ಹಾಗಾಗಿ ಈ ಸಣ್ಣ ಪುಟ್ಟ ತಂತ್ರಗಳನ್ನು ನೀವು ಆಗಾಗ ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ, ಶುಕ್ರ ದೆಸೆ ಅನ್ನೋದು ತಿರುಗುತ್ತೆ. ಮತ್ತು ಈ ಪದ್ಮಾ ಕಿಚನ್ ಒಳಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.